ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಇವತ್ತು ಒಂದು vastu ವಿಚಾರದಲ್ಲಿ ಒಂದು ಮನೆ, ಚಿಕ್ಕದಾದ ಒಂದು ಮನೆ ವೃಷಭಾಯದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಒಂದು ಪ್ಲ್ಯಾನು ಆಗಿ ಬಂದಿದೆ ಅಂತ ತಿಳಿಸ್ಕೊಡ್ತೀನಿ. ಚಿಕ್ಕದಾಗಿದ್ರೂ ಜಾಗ ಯಾವ ರೀತಿ ನಾವು vastu ಪ್ರಕಾರ ಚಿಕ್ಕದಾಗಿ ಕಟ್ಕೋಬೋದು ಅನ್ನೋದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ಲು ನೋಡಿ. ಇದು ವೃಷಭಾಯ ಭೂತತ್ವದಲ್ಲಿ ಆಗಿ ಬಂದಿದೆ. ಭೂತತ್ವದಲ್ಲಿ ಸಿಗೋದೇ ತುಂಬ ಅಪರೂಪ, ಅದು ತುಂಬ ಅದೃಷ್ಟ. ಭೂತತ್ವ ಅದು ಒಳ್ಳೆಯ, ಅದು ಮನೆ ಸಂಸಾರ ಮಾಡೋದಕ್ಕೆ ಮತ್ತು ಮನೆ ಅಭಿವೃದ್ಧಿಗೆ ಭೂತತ್ವ ತುಂಬ ಒಳ್ಳೆಯದು. ಭೂತತ್ವ ಸಿಗಬೇಕು ಮನೆ ಇದರಲ್ಲಿ. ಮತ್ತು ವೃಷಭಾಯ ಸಿಕ್ಕಿದೆ, ವೃಷಭಾಯ ಒಳ್ಳೆಯದು. ಇದಕ್ಕೆ 93 ವರ್ಷ ಆಯುಸ್ಸು ಬಂದಿದೆ. ಇದಕ್ಕೆ ಲೆಕ್ಕಾಚಾರದಲ್ಲಿ 93 ವರ್ಷ ಆಯುಸ್ಸು ಬಂದಿದೆ. ಹಾಗಾಗಿ ನೋಡಿ, ಇದು ಇಲ್ಲಿಂದ ಇದು ಒಂದು ಈಸ್ಟ್, ಇದು ಪೂರ್ವಕ್ಕೆ, ಇದು ಪೂರ್ವ ಉತ್ತರಕ್ಕೆ ಬಾಗಿಲು ಇಟ್ಕೊಂಡಿದ್ದಾರೆ ಅವರು. ಇಲ್ಲಿ ಪೂರ್ವಕ್ಕೆ ಅವರು ಮೇನ್ ಗೇಟು ಪೂರ್ವಕ್ಕೆ ಇಟ್ಕೊಂಡಿದ್ದಾರೆ. ಅದು ಹೆಂಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇಲ್ಲಿ ಆಗ್ನೇಯದಿಂದ ಈಶಾನ್ಯದವರೆಗೂ, ಈ ಆಗ್ನೇಯದಿಂದ ಈಶಾನ್ಯದವರೆಗೂ ಲಾಸ್ಟ್ ಎಂಡಿಂಗ್ ಟು ಎಂಡಿಂಗು 22 ಅಡಿ ಉದ್ದ ಇದೆ. ಇದು ಇಲ್ಲಿಂದ ಇಲ್ಲಿಗೆ 22 ಅಡಿ ಉದ್ದ ಇದೆ. ಆಮೇಲೆ ಇಲ್ಲಿಂದ ನೈಋತ್ಯದಿಂದ ಇಲ್ಲಿ ಆಗ್ನೇಯಕ್ಕೆ ಅಗಲ ಬಂದು ಕೇವಲ 12 ಅಡಿ, 12 ಅಡಿ 7 ಇಂಚು ಅಷ್ಟೇ. ಇದು 12 ಅಡಿ 7 ಇಂಚು ವೃಷಭಾಯ ಬರುತ್ತೆ. ಇದು 22 ಅಡಿ ಉದ್ದ, 12 ಅಡಿ 7 ಇಂಚು ಅಗಲ. ಇದೇನೊಂದು ಇದು ಮೇಲ್ಗಡೆ ಪೋರ್ಷನ್, ಇದು ಇದನ್ನ ಲೆಕ್ಕಕ್ಕೆ ತಗೊಂಬೇಡಿ. ಜಸ್ಟ್ ಇವಾಗ ಇದ್ರ ಕಡೆ ಮಾತ್ರ ಗಮನ ಕೊಡಿ ನೀವು. ನೋಡಿ, ಈ ಪೋರ್ಷನ್ ಒಂದೇ, ಇದು ಒಂದು ಕೆಳಗಿನ ಪೋರ್ಷನ್ ಮಾತ್ರ, ಇದು ಮೇಲಿನ ಪೋರ್ಷನು. ನಾನು ಇದೆಲ್ಲ ಅಟ್ಯಾಚ್ ಬರ್ದ್ಬಿಟ್ಟಿನಿ, ಅದಕ್ಕೆ ನೀವು ಅದನ್ನು ತಗೊಂಬಿಡಿ. ಇದನ್ನ ಆಮೇಲೆ ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಜಸ್ಟ್ ಇವಾಗ ಇದ್ರ ಬಗ್ಗೆ ಮಾತ್ರ ನಿಮ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ, ಈ ಒಂದು ಪೋರ್ಷನ್ ಬಗ್ಗೆ ಮಾತ್ರ ನೋಡಿ. ಇದು ಇಷ್ಟು ಪೂರ್ವಕ್ಕೆ ದಾರಿ ಇರೋದು, ಇದು ಪೂರ್ವಕ್ಕೆ ದಾರಿ ಇದೆ. ಮೇನ್ ಗೇಟ್ ನೋಡಿ ಇಲ್ಲಿ ಇಟ್ಕೊಂಡಿದ್ದಾರೆ. ಸೂರ್ಯ ಚಂದ್ರ, ಈ ಒಂದು ಚಂದ್ರನ ಒಂದು ಅಂಶದಲ್ಲಿ ಗೇಟ್, ಮೇನ್ ಗೇಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸಂಪು ಚಿಕ್ಕದಾಗಿ 4ಕ್ಕೆ 4 ಅಡಿ ಸಂಪನ್ನ ರಿಂಗ್ ಹಾಕಿ ಬಳಸ್ಕೊಂಡಿದ್ದಾರೆ. ಇವರು ಸಂಪನ್ನು ಮಾಡಿಸಿಲ್ಲ, ಇವರು ಅಗಸ್ಬಿಟ್ಟು ರಿಂಗ್ ಬಿಟ್ಟಿದ್ದಾರೆ. ಸಿಮೆಂಟ್ ರಿಂಗ್ ಬರುತ್ತಲ್ಲ, ಆ ಸಿಮೆಂಟ್ ರಿಂಗ್ ಬಿಟ್ಬಿಟ್ಟು ಜಾಗ ಸ್ಪೇಸ್, ಇದಿರೋದೇ ಸ್ಪೇಸ್ 5 ಅಡಿ ಜಾಗ ಇದು. ಈ ಜಾಗ ಇದೆಯಲ್ಲ, ಅದು ಕೇವಲ 5 ಅಡಿ. ಈ 5 ಅಡಿಯಲ್ಲಿ 4 ಅಡಿ ಏನು ಮಾಡಿದ್ದಾರೆ, ರಿಂಗ್ ಬಿಟ್ಟು ಸಂಪು ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ಶಾಸ್ತ್ರಾನುಸಾರವಾಗಿ ತುಂಬ ಚಕ್ಕವಾಗಿ ಒಳಗಡೆ ಡೀಪ್ ಇದೆ, ಒಳಗಡೆ ಡೀಪು ಹತ್ತತ್ರ ಒಂದು 8 ಅಡಿ ಒಳಗೂ ಡೀಪ್ ಇದೆ. 8 ಅಡಿ ಡೀಪು ಚಿಕ್ಕದಾಗಿ ಅವರು ಎಷ್ಟು ಬೇಕು ಫ್ಯಾಮಿಲಿಗೆ ಅಷ್ಟು ಮಾತ್ರ ಸಂಪು ಮಾಡ್ಕೊಂಡಿದ್ದಾರೆ, ಶಾಸ್ತ್ರಕ್ಕೆ ಇರಬೇಕು ಅಂತ ಮಾಡ್ಕೊಂಡಿದ್ದಾರೆ. ಇದು ಈಶಾನ್ಯ ಮೂಲದಲ್ಲಿ ಸಂಪು ಮಾಡ್ಕೊಂಡಿದ್ದಾರೆ. ಇನ್ನು ವಾಯುವ್ಯ ಮೂಲದಲ್ಲಿ ಪಿಟ್ ಮಾಡ್ಕೊಂಡಿದ್ದಾರೆ. ಇದು 4 4 ವಾಯುವ್ಯ ಮೂಲದಲ್ಲಿ ಪಿಟ್ ಮಾಡ್ಕೊಂಡಿದ್ದಾರೆ. ಈ ಉತ್ತರದಲ್ಲಿ ಜಾಗ ಇದೆ ನೋಡಿ. ಇದು ಕೇವಲ ನಿಮಗೆ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ 12 ಅಡಿ ಅಷ್ಟಿರೋದು, 12 ಅಡಿ 7 ಇಂಚು ನೋಡಿ ಇಲ್ಲಿದೆ. ಇಲ್ಲಿಂದ ಈ ರೂಮು ಇದು ಫುಲ್ ಇದು ಇದೆಯಲ್ಲ, ಈ ನೈಋತ್ಯದಲ್ಲಿ ಇರೋದು 12 ಅಡಿ 7 ಇಂಚು. ಇವರೇನು ಮಾಡಿದ್ದಾರೆ, ಸರಿ ಗೇಟು ಸ್ಟಾರ್ಟ್ ಬರ್ತಾರೆ, ಗೇಟ್ ಓಪನ್ ಆಗಿದ ತಕ್ಷಣ ನೆಕ್ಸ್ಟ್ ಎಂಟ್ರೆನ್ಸ್, ಇಲ್ಲಿ ಪೂರ್ವಕ್ಕೆ ಎಂಟ್ರೆನ್ಸ್ ಆಗಿ ಹಿಂಗೆ ಬಂದು ಇಲ್ಲಿ ಉತ್ತರದಲ್ಲಿ, ಉತ್ತರ ಈಶಾನ್ಯದಲ್ಲಿ ಮೇನ್ ಡೋರ್ ಇದು. ಮೇನ್ ಡೋರ್ ತೆಗೆದು ಒಳಗಡೆ ಬಂದರೆ ಲಿವಿಂಗ್ ಏರಿಯಾ ಬರುತ್ತೆ. ಹಾಲು ಹೆಂಗೆ ಎಷ್ಟಿದೆ ಅಂದರೆ ಇಲ್ಲಿಂದ ಇಲ್ಲಿಗೆ ಹಾಲಿದು ಎಷ್ಟಿದೆ ಅಂದರೆ 10 ಅಡಿ ಇದೆ. ಇಲ್ಲಿಂದ ಇಲ್ಲಿಗೆ 10 ಅಡಿ ಹಾಲು ಬಿಟ್ಕೊಂಡಿದ್ದಾರೆ. ಈ 10 ಅಡಿಯಲ್ಲಿ ನಿಮಗೆ ಆಲ್ಮೋಸ್ಟ್ 4.5 ಅಡಿ ಸ್ಟೇರ್ ಕೇಸ್ಗೆ ಔಟಾಗಿದೆ. ಮೇಲೆ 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 ಪೋರ್ಷನ್ಗೆ ಹೋಗೋದಕ್ಕೆ, ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ 2 ಕಾಲಡಿ 2 ಕಾಲಡಿ ಈ ಥರ ಮೆಟ್ಲು ಸ್ಟೇರ್ ಕೇಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದು ಮೇಲ್ಕ್ ಹೋಗೋಕೆ ಇಲ್ಲಿ ಆಲ್ಮೋಸ್ಟ್ 4.5 ಅಡಿ ಇಲ್ಲೇ ಹೊಟ್ಟೋಗುತ್ತೆ. ಸಿಗೋದು ನಿಮಗೆ ಇನ್ನು ಇಲ್ಲಿರೋದು 5.5 ಅಡಿ ಗ್ಯಾಪ್ ಅಷ್ಟೇ. ಇದು 5.5 ಅಡಿ ಇಲ್ಲಿ ಜಾಗ ಇದೆ, ಸ್ಪೇಸ್ ಇದೆ. ಇಲ್ಲಿ 5.5 ಅಡಿಗೆ ಚೇರು ಅಥವಾ ಸಿಕ್ಕ ಸೋಫಾ ಹಾಕ್ಕೊಂಡು ಇಲ್ಲಿ ಕೂತ್ಕೊಂಡು ಒಂದು ಕಾಲ ಕಳೆಯೋಕ್ಕೆ ಒಂದು ಲಿವಿಂಗ್ ಏರಿಯಾ ಥರ ಮಾಡ್ಕೊಂಡಿದ್ದಾರೆ. ಇನ್ನು ಇಲ್ಲಿ ನೋಡಿ, ಇಲ್ಲಿ 3 ಅಡಿ, 3ಕ್ಕೆ 3.5 ಅಡಿ ಇದು ಮಾಡ್ಕೊಂಡಿದ್ದಾರೆ. ಇಲ್ಲಿ ಉದ್ದ 3.5 ಅಡಿ, 3 ಅಡಿ ಅಗಲ ಮಾಡಿಕೊಂಡು ದೇವ್ರ ಗುಡಿ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ತುಂಬ ಚಿಕ್ಕದಾಗಿ ಸೊಗಸಾಗಿ ಮುದ್ದಾಗಿದೆ, ಪೂರ್ವಕ್ಕೆ ಒಳ್ಳೆ ಜಾಗದಲ್ಲಿ ಮಾಡ್ಕೊಂಡಿದ್ದಾರೆ. ಅಚ್ಚುಕಟ್ಟಾಗಿ ಪೂಜೆ ಮಾಡ್ಬೋದು. ಇನ್ನು ಇದು ಬಂದು ಕಿಚನ್ ಫುಲ್ಲು 8 ಅಡಿ 6 ಇಂಚು ಉದ್ದ ಇದೆ, 9 ಅಡಿ 4 ಇಂಚು, 8 ಅಡಿ 6 ಇಂಚು ಅಗಲ ಇದೆ, 9 ಅಡಿ 4 ಇಂಚು ಉದ್ದ ಇದೆ. ಇದ್ರೊಳಗಡೆ ಡೈನಿಂಗ್, ಇಲ್ಲಿ ಡೈನಿಂಗು ಟೇಬಲ್ ಥರ ಚಿಕ್ಕದಾಗಿ ಮಾಡಿಕೊಂಡು ಇಲ್ಲೆಲ್ಲ ಕಿಚನ್ ಎಲ್ಲ ಮಾಡ್ಕೊಂಡು ಇಲ್ಲೇ ಊಟ ಮಾಡ್ಕೊಂಡು ಒಂದು ವ್ಯವಸ್ಥೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಇಲ್ಲಿ. ಅಲ್ಲ, ಇಲ್ಲಿ ಫ್ರಿಜ್ ಗಿಜ್ಜೆಲ್ಲ ಇಟ್ಕೊಳಕ್ಕೆಲ್ಲ ಜಾಗ ಇಲ್ಲ, ದೇವರು ಅಡುಗೆ ಮನೆಯಲ್ಲೇ ಫ್ರಿಜ್ಜೆಲ್ಲ ಇಟ್ಕೊಳಕ್ಕೆಲ್ಲ ಅನುಕೂಲ ಇದೆ ಅವರಿಗೆ. ಹಾಗಾಗಿ ಈ ಒಂದು ಚಿಕ್ಕ ಇದರಲ್ಲೇ ಫುಲ್ ಇದು ಫುಲ್ ಪೋರ್ಷನ್, ಕೆಳಗಡೆ ಪೋರ್ಷನ್ ಫುಲ್ ಇರೋದೇ 9 ಅಡಿ ಜಾಗ ಇದು. ಅಂದರೆ ಈ ಟೋಟಲ್ ಗೋಡೆ ಬಿಟ್ಟು ನಾನು ಹೇಳ್ತಾ ಇರೋದು, ಇದು ಏನದು ಗೋಡೆ ಸೇರಿದ್ರೆ ಇದು ಗೋಡೆ ಇಲ್ಲಿ 10 ಇಂಚು, ಇಲ್ಲಿ 10 ಇಂಚು ಹೋಗುತ್ತೆ. ಸೊ ಇನ್ನು ಮಿಕ್ಕಿದ್ದು 12.7 ಇಂಚಲ್ಲಿ ಗೋಡೆ 10 ಇಂಚು, ಇಲ್ಲೊಂದು ಗೋಡೆ 10 ಇಂಚು, ಇಲ್ಲ 10 ಇಂಚು ಹೋದರೆ ಸಿಗೋದು ನಿಮಗೆ 9 ಅಡಿ 4 ಇಂಚು ಒಳಗಡೆದು. ಇಲ್ಲಿ 10 ಇಂಚು, ಇಲ್ಲಿ 10 ಇಂಚು ಹೋದರೆ ಇಲ್ಲಿ ಹೋದರೆ ಇಲ್ಲಿ ಸಿಗೋದು 8 ಅಡಿ 6 ಇಂಚು ಒಳಗಡೆದು. ಹಾಗಾಗಿ ಒಳಗಡೆ 9 ಅಡಿ 4 ಇಂಚು, 8 ಅಡಿ 6 ಇಂಚು ಒಳಗಡೆ ಐದಿದೆ. ಅಲ್ಲಿ ಕಿಚನ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಅಡುಗೆ ಮಾಡಿಕೊಂಡು ಆರಾಮಾಗಿ ತಿನ್ಕೊಂಡು ಇವರು ಇಲ್ಲೆಲ್ಲ ಲಿವಿಂಗ್ ಏರಿಯಾ ಕಾಲ ಕಳೆಯೋಕ್ಕೆ ಜಾಗ ಇದೆ. ಇಲ್ಲಿ ಇನ್ನು ದೇವ್ರ ಗುಡಿ ಪೂಜೆ ಮಾಡ್ಕೊಬೋದು. ಇದು ಬಿಟ್ಟರೆ ಹೊರಗಡೆ ಸ್ಟೇರ್ ಕೇಸ್ ಇಟ್ಕೊಂಡಿದ್ದಾರೆ ಮೇಲೆ ಪೋರ್ಷನ್ಗೆ ಹೋಗೋದಕ್ಕೆ. ಮೇಲೆ ಪೋರ್ಷನ್ಗೆ ಇಲ್ಲಿಂದ ಹತ್ತಿ ಹಿಂಗೆ ಹೋದರೆ, ಇಲ್ಲಿ ಹಿಂಗೆ ಹತ್ತಿ ಮೇಲೆ ಬಂದರೆ ನಿಮಗೆ ಬರೋದೇ ಸೆಕೆಂಡ್ ಪೋರ್ಷನ್ ಫಸ್ಟ್ ಫ್ಲೋರು. ಅದು ಇವಾಗ ನೆಕ್ಸ್ಟ್ ಇಲ್ಲಿ ಹೇಳ್ತೀನಿ ನೋಡಿ. ಈ ಫಸ್ಟ್ ಫ್ಲೋರಲ್ಲಿ ನಿಮಗೆ ನೋಡಿ ಇದು ಹೆಂಗೆ ಮಾಡ್ಕೊಂಡಿದ್ದಾರೆ ಅಂದರೆ ಫಸ್ಟ್ ಫ್ಲೋರ್ ಇವರು ಇಲ್ಲಿಂದ ನಾವು ಎಂಟ್ರೆನ್ಸ್ ಆಗಿದ ತಕ್ಷಣ, ಎಂಟ್ರ್ ಆಗಿದ ತಕ್ಷಣ ಇದೆಲ್ಲ ಲಿವಿಂಗ್ ಏರಿಯಾ. ಇಲ್ಲಿ 5 ಅಡಿ ಸ್ಪೇಸ್, 5.5 ಅಡಿ ಸ್ಪೇಸ್ ಇರುತ್ತೆ. ಅವರು ಇಲ್ಲಿ ಎಂಟ್ರೆನ್ಸ್ ಆಗಿದ ತಕ್ಷಣ ಬೆಡ್ರೂಮ್ ಇದು ನೋಡಿ. ಇಲ್ಲಿ ಬೆಡ್ರೂಮ್ ಡೋರ್ ಇಟ್ಕೊಂಡಿದ್ದಾರೆ, ಇಲ್ಲಿ ಇಟ್ಕೊಂಡಿದ್ದಾರೆ ಬೆಡ್ರೂಮ್ ಡೋರು. ಇಲ್ಲಿ ಎಂಟ್ರಿ ಆಗಿದ ತಕ್ಷಣ ಇಲ್ಲಿ ಬೆಡ್ ಹಾಕಿ ಮಂಚ ಹಾಕಿದ್ದಾರೆ. ಇಲ್ಲಿ ಎಲ್ಲ ಕಬೋರ್ಡ್ಗಳು ಅದು ಇದು ಬಟ್ಟೆ ಕಣಕ್ಕೆಲ್ಲ ಬಿರು ಥರ ಕಬೋರ್ಡ್ ಎಲ್ಲ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇದು ಇಟ್ಕೊಂಡಿದ್ದಾರೆ. ಸೊ 8 ಅಡಿ 6 ಇಂಚು ಅಗಲ ಇದೆ, 9 ಅಡಿ 4 ಇಂಚು ಉದ್ದ ಇದೆ. ಟೋಟಲ್ 12ರಲ್ಲಿ 10 ಇಂಚು 10 ಇಂಚು ಗೋಡೆ ಹೋಗುತ್ತೆ. ಇನ್ನು ಮಿಕ್ಕಿದೊಳಗಡೆ ಫುಲ್ ಮಲಗೋದಕ್ಕೆ ಎಷ್ಟು ಅಡಿ ಇಲ್ಲಿ ಎಷ್ಟು ಕಿಚನ್ ಎಷ್ಟಿದೆಯೋ ಅಷ್ಟೇ ಟೋಟಲ್ ಮೇಲೆ ಎಷ್ಟು ಸೇಮ್. ಇಲ್ಲಿ ಮಲಗ್ತಾರೆ ಆರಾಮಾಗಿ, ಬೆಡ್ ಇದೆ, ವಿಶಾಲವಾಗಿ ಮಲ್ಕೊಂಡು ರೆಸ್ಟ್ ತಗೊಂಡು ಇದು ನಿದ್ದೆ ಮಾಡೋಕ್ಕೆ ಮಲಗೋಕ್ಕೆ ಲಿವಿಂಗ್ ಇದು ಆರಾಮಾಗಿದೆ. ಮೇಲಿನ ಪೋರ್ಷನು ಕೆಳಗಡೆ ಅಡುಗೆ ಮಾಡಿ ಕಿಚನು ಊಟ ಮಾಡಿ ಇವ್ರ ಕೆಲಸ ಇದು. ಇಲ್ಲಿ ಎಲ್ಲ ಲಿವಿಂಗ್ ಏರಿಯಾ ಎಲ್ಲ ಮಾಡ್ಕೊಂಡಿದ್ದಾರೆ.
ಇನ್ನು ಇದೆಲ್ಲ ಮುಗಿಸ್ಕೊಂಡ ಮೇಲೆ ಬಂದು ಇಲ್ಲಿ ಮೇಲೆ ಇಲ್ಲಿಂದ ಒಳ್ಳೆ ಎಂಟ್ರೆನ್ಸ್ ಬಂದರೆ ಇಲ್ಲಿ ಟಿವಿ ನೋಡೋದಕ್ಕೆಲ್ಲ ಸ್ಪೇಸ್ ಇದೆ. ಟಿವಿ ಇಟ್ಕೊಂಡಿದ್ದಾರೆ. ಟಿವಿ ಇಟ್ಕೊಂಡು ಇಲ್ಲಿ ಟಿವಿ ನೋಡ್ಕೊಂಡು ಇಲ್ಲಿ ಕೂತ್ಕೊಂಡು ಕಾಲ ಕಳೀಬೋದು. ಇನ್ನು ಮತ್ತೆ ಮಲ್ಕೊಳಕ್ಕೆ, ನೈಟ್ ಮಲ್ಕೊಳಕ್ಕೆ ಇದು ಬೆಡ್ಡು ಇಲ್ಲಿ ಮಾಡ್ಕೊಂಡಿದ್ದಾರೆ. ಒಂದು ಗಂಡ ಹೆಂಡ್ತಿ ಸಿಂಪಲ್ಲಾಗಿ ಚಿಕ್ಕದಾಗಿ ಮಾಡ್ಕೊಂಡಿರೋದು ಅವ್ರಿಗೆ. ಯಾಕಂದರೆ ಕೆಲವು ಜಾಗಗಳು ಸಿಟಿಗಳಲ್ಲಿ ಜಾಗನೇ ಇರಲ್ಲ. ಇರೋ ಸ್ಪೇಸಲ್ಲಿ 22 ಅಡಿ ಉದ್ದದಲ್ಲಿ 9 12.7 12 7 ಇಂಚಲ್ಲಿ ಅಂದರೆ ಇದು ಜಾಗ ಬಂದು ಫುಲ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಆಲ್ಮೋಸ್ಟ್ ಇವಾಗ 17 ಅಡಿ 17 18 ಏನೋ ಬರುತ್ತೆ ಇಲ್ಲಿ ಸ್ಪೇಸ್ ಜಾಗ ಇವರಿಗೆ. 18 ಅಡಿನ ಇರೋ ಜಾಗ ಟೋಟಲ್ ಇದು ಟೋಟಲ್ 18 ಏನೋ ಬರುತ್ತೆ. 18ಅಲ್ಲಿ 12.7ಕ್ಕೆ ಪಾಯ ಕುದುರಿಸ್ಕೊಂಡು ಇನ್ನು ಮಿಕ್ಕಿದ್ದು ಇವ್ರು ಕಾಂಪೌಂಡ್ ಹಾಕ್ಕೊಂಡು ಜಾಗ 5 ಅಡಿ ಬಿಟ್ಕೊಂಡಿದ್ದಾರೆ. ಇಲ್ಲಿ ಬಂದಿರೋದು ಎಷ್ಟು, ಅದು ಬಿಟ್ಟರೆ ಫುಲ್ ರೋಡೇ ಇನ್ನು ಇದೆಲ್ಲ ರೋಡೇ ಇದೆ. ಇಲ್ಲಿ ಉತ್ತರಕ್ಕೂ ಅಷ್ಟೇ 5 ಅಡಿ ಜಾಗ ಬಿಟ್ಕೊಂಡಿದ್ದಾರೆ. 5 ಅಡಿ ಇಲ್ಲಿ ಒಂದು ಸ್ವಲ್ಪ ಇದೆಲ್ಲ ಕಾಂಪೌಂಡ್ ಗೋಡೆಲ್ಲ ಸೇರಿ 5 ಅಡಿ 6 ಅಡಿ 6 ಅಡಿ ಏನೋ ಬರುತ್ತೆ ಟೋಟ್ಲು. ಅದರಲ್ಲಿ 5 ಅಡಿ ಒಳಗಡೆ ಇದೆ ಬರುತ್ತೆ. ಹಾಗಾಗಿ ಇದು ಇಲ್ಲಿ ಬಿಟ್ಟು ಬಿಟ್ಟು ಟ್ರೈನೆಲ್ಲ ಫುಲ್ ಖಾಲಿನೇ ಇದೆ. ಇದು ಇಲ್ಲಿ ಉತ್ತರಕ್ಕೆ ಇದೆಲ್ಲ ಫುಲ್ಲು ಖಾಲಿ ಇದೆ. ಇದೆಲ್ಲ ಸಂಪು ಇದೆ, ಸಂಪು ಕೆಳಗಡೆ ಇದೆಲ್ಲ ಫುಲ್ಲು ಸ್ಪೇಸ್ ಇದೆ. ಉತ್ತರ ಜಾಗದಲ್ಲಿ ಏನೋ ಅವರು ತೂಕ ಏನೂ ಇಟ್ಟಿಲ್ಲ ಅವರು. ತುಳಸಿ ಗಿಡ ಕೂಡ ಇಲ್ಲಿ ಇಟ್ಕೊಂಡಿದ್ದಾರೆ ಅವರು. ಇದು ತುಂಬ ಒಳ್ಳೆ ಇದು ಯಾಕಂದ್ರೆ ಖಾಲಿ ಇರಬೇಕು. ಈಶಾನ್ಯ ಮೂಲದಲ್ಲಿ ತುಂಬ ಖಾಲಿನೇ ಇರಬೇಕು. ಗೇಟ್ ಇಲ್ಲಿ ಬಂದು ಪೂರ್ವದಲ್ಲಿ ಈ ಥರ ಎಂಟ್ರೆನ್ಸ್ ಆಗಿ ಇಲ್ಲಿ ಬಂದು ಉತ್ತರ ಈಶಾನ್ಯದಿಂದ ಒಳಗಡೆ ಎಂಟ್ರೆನ್ಸ್ ಚೆನ್ನಾಗಿದೆ, ಇದು ಒಳ್ಳೆಯದು. ಈ ಥರ ಬಂದ ಮತ್ತೆ ಇಲ್ಲಿ ಸೆಕೆಂಡ್ ಮೇಲೆ ಫಸ್ಟ್ ಪೋರ್ಷಲ್ಲಿ ಟಾಯ್ಲೆಟು ಮತ್ತು ಬಾತ್ರೂಮ್ ಎಲ್ಲಿ ಮಾಡ್ಕೊಂಡಿದ್ದಾರೆ ಅಂದರೆ ಇವರು ನೋಡಿ, ಒಳಗಡೆ ಬೆಡ್ರೂಮು ಆಯಿತು. ಇನ್ನು ಫುಲ್ ಇದು ಲಿವಿ ಹಾಲಿದೆ, ಇಲ್ಲಿ ಎಲ್ಲ ಟಿವಿ ನೋಡ್ಕೊತಾರೆ ಆಯಿತು. ಮತ್ತು ನೀವು ಇಲ್ಲಿ ಬಂದರೆ ನೋಡಿ, ಇಲ್ಲೊಂದು ಮೇನ್ ಡೋರು ಹೊರಗಡೆಗೆ ಇಟ್ಟಿದ್ದಾರೆ. ಹೊರಗಡೆ ಇಲ್ಲಿಂದ ನೀವು ಹೊರಗಡೆಗೆ ಬಂದರೆ ನಿಮಗೆ ಇಲ್ಲಿ ಆಚೆ ಈ ರೀತಿ ಜಾಗ ಸಿಗುತ್ತೆ. 5 ಅಡಿ ಸ್ಪೇಸ್ ಮೇಲೆ ನಿಮಗೆ ಅಂದರೆ ಇಲ್ಲಿ ಪೋರ್ಟಿಕ್ ಬರುತ್ತೆ. ಈ ಪೋರ್ಟಿಕ್ ರೂಫ್ ಇದೆಯಲ್ಲ, ಪೋರ್ಟಿಕ್ಕು ಇಲ್ಲಿ ಇಲ್ಲಿಂದ ಹೊರಗಡೆ ಬಂದರೆ ಸೆಕೆಂಡ್ ಪೊಸಿಷನಲ್ಲಿ ಇಲ್ಲಿ ನಿಮಗೆ ನೋಡಿ ಇದು ಈ ಥರ ಇಲ್ಲಿಂದ ಹೊರಗಡೆ ಬಂದು ಇಲ್ಲ ಪೋರ್ಟಿಕ್ ಇರುತ್ತೆ. ಬಂದರೆ ಇಲ್ಲಿ ಇವರು ಏನು ಮಾಡಿದ್ದಾರೆ, ಇಲ್ಲಿಂದ ಬಾಗಿಲು ತಗೊಂಡು ಹೊರಗಡೆ ಇದು ಇಷ್ಟು ಆಯ ಬಂದು ಇಷ್ಟಿಗೆ ಲಾಸ್ಟು. ಇದು ಬಂದು ಪೋರ್ಟಿಕ್ ಜಾಗ, ಇದೇನು vastu ಆಯಾಗ ಲೆಕ್ಕ ಇಲ್ಲ. ಅವರ ಬರೀ ಟಾಯ್ಲೆಟ್ಗೆ ಬಾತ್ರೂಮ್ ಸ್ನಾನ ಮಾಡೋದಕ್ಕೆ ಈ ಖಾಲಿ ಜಾಗ ಯಾಕೆ ಬಿಡಬೇಕು ಅಂದ್ಬಿಟ್ಟು ಇಲ್ಲಿ ಸುಮ್ಮನೆ ಗೋಡೆ ಹಾಕ್ಕೊಂಡು ಒಂದು ಡೋರ್ ಇಟ್ಕೊಂಡಿದ್ದಾರೆ. ಅದರೊಳಗಡೆ ಪ್ಲ್ಯಾನ್ ಮಾಡಿ ಇಲ್ಲಿ ಟಾಯ್ಲೆಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸ್ನಾನ ಮಾಡ್ಕೋತಾರೆ ಚಿಕ್ಕದಾಗಿ. ಖಾಲಿ ಇರಬೇಕಾಗಿರ್ತಕ್ಕಂಥ ಜಾಗದಲ್ಲಿ ಇದು ಫುಲ್ ಪೋರ್ಟಿಕ್ ಇದೆ, ಖಾಲಿ ಇರಬೇಕಾಗಿತ್ತು. ಇವ್ರಿಗೆ ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ಗೆ ಜಾಗ ವ್ಯವಸ್ಥೆ ಇಲ್ಲ, ಇನ್ನೆಲ್ಲೂ ಜಾಗ ಇಲ್ಲ. ಯಾಕೆಂದರೆ ಇಲ್ಲಿ ಮೆಟ್ಲು ಬಂತು, ಮೇಲಿನ ಪೋರ್ಷನ್ ಫುಲ್ ಟಾಪ್ ಮೇಲೆ ಹೋಗೋದಕ್ಕೆ ಇಲ್ಲಿ ಮೆಟ್ಲಿಟ್ಟಿದ್ದಾರೆ, ಹೊರಗಡೆಯಿಂದ ಮೆಟ್ಲಿಟ್ಟಿದ್ದಾರೆ. ಮತ್ತು ಇಲ್ಲಿ ಫಸ್ಟ್ ಕೆಳಗಡೆಯಿಂದ ಮೆಟ್ಲು, ಸೆಕೆಂಡ್ ಫಸ್ಟ್ ಫ್ಲೋರಲ್ಲೂ ಇಲ್ಲಿ ಮೆಟ್ಲು ಬರುತ್ತೆ, ಇಲ್ಲಿ ಮೆಟ್ಲು ಬರುತ್ತೆ, ಇಲ್ಲಿ ಇಟ್ಕೊಳಕ್ಕಾಗಲ್ಲ. ಸೊ ಹಂಗಾಗಿ ಇಲ್ಲಿ ಏನು ಪೋರ್ಟಿಕ್ಕು ಖಾಲಿ ಇತ್ತು, 5 ಅಡಿ ಖಾಲಿ ಇತ್ತು ಜಾಗ, ಮತ್ತು ಇಲ್ಲಿ 5 ಅಡಿ ಇತ್ತು. ಇದ್ರ ಮೇಲೆ ಗೋಡೆ ಹಾಕ್ಕೊಂಡು ಒಂದು ಬಾಗಿಲು ಇಟ್ಕೊಂಡು ಇವ್ರೇನು ಮಾಡಿದ್ದಾರೆ, ಟಾಯ್ಲೆಟು ಬಾತ್ರೂಮ್ ಮಾಡ್ಕೊಂಡಿದ್ದಾರೆ. ಇದು vastu ಅನ್ವಯಿಸಲ್ಲ, ಯಾಕೆಂದರೆ ಇದು vastu ಬಂದು ಇಲ್ಲಿ 12.2 22 12.22 ಏನು ಜಾಗ ಬರುತ್ತೆ ಇದು. ಇಷ್ಟೇ ಅಂದರೆ ಇಷ್ಟೇ ಬರೋದು ಇದು. ಈ ಸ್ಕ್ವೇರೆಲ್ಲ ಇಷ್ಟೇ ಬರೋದು ಇದು. ಆ ಫೋರ್ಟಿಗೆಲ್ಲ ಆಚೆ ಇದು ಎಕ್ಸ್ಟ್ರಾ ಕಾಂಪೌಂಡ್ ಆಚೆ ಹೋಗುತ್ತೆ. ಇದು ಕಾಂಪೌಂಡ್ ಹತ್ರ ಬಂದ್ಬಿಡುತ್ತೆ. ಇದು ಆ ನಿವೇಶನ ಸೈಟಿಗೆ ಲೆಕ್ಕ ಬರುತ್ತೆ ಇದು. ಇದು ಮನೆಗೆ ಲೆಕ್ಕಕ್ಕೆ ಮನೆ ಪಾಯಿ ಲೆಕ್ಕಕ್ಕೆ ಬರಲ್ಲ. ಹಂಗಾಗಿ ಇವರು ಹೊರಗಡೆ ಲೆಕ್ಕಕ್ಕೆ ತಗೊಂಡು ಈ ರೀತಿ vastu ಪ್ರಕಾರ ಮಾಡ್ಕೊಂಡಿದ್ದಾರೆ. ಇನ್ನು ಅದು ಬಿಟ್ಟರೆ ಇಲ್ಲೆಲ್ಲ ಅವ್ರಿಗೆ ಮೇಲೆ ಫೋರ್ಟಿಗೆ 5 ಅಡಿ ಇದೆಲ್ಲ ಗ್ಯಾಪ್ ಇರುತ್ತೆ. ಇದು ಕೆಳಗಡೆ ಪೊಸಿಷನ್ ಗ್ರೌಂಡ್ ಫ್ಲೋರ್ ಇದು. ಇದು ಮೇಲೆ ಫಸ್ಟ್ ಫ್ಲೋರ್ದು. ನಾನು ಬರೀಬೇಕಾದ್ರೆ ಸ್ವಲ್ಪ ಅಟ್ಯಾಚ್ ಮಾಡಿ ಬರ್ದಿದ್ದೀನಿ, ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು, ನೋಡ್ಕೊಳ್ಳಿ. ಟೋಟಲ್ ನಿಮಗೆ ಕಾಣಿಸೋದು ಎಷ್ಟೆಷ್ಟೇ ಸಿಗೋದು ನೋಡಿ. ಹಿಂಗೆ ಈ ರೀತಿ ಒಂದು ಬಾಕ್ಸ್ ಇದು. ಇದು ಗ್ರೌಂಡ್ ಫ್ಲೋರು. ಇದಕ್ಕೆ ಅಲ್ಲಿ ಕೆಳಗಡೆ ಮುಂದ್ಗಡೆ ಸ್ಪೇಸ್ ಖಾಲಿ ಜಾಗ ಇದು 5 ಅಡಿ. ಇದು ಮೇಲೆ ಮೇಲೆ ಹೋಗೋದಕ್ಕೆ ಸ್ಟೇರ್ ಕೇಸ್ ಮೆಟ್ಲು ಒಂದು ಫಸ್ಟ್ ಫ್ಲೋರ್ಸ್ ಬರ್ಬೋದು, ಫಸ್ಟ್ ಫ್ಲೋರ್ಗೆ ಬರ್ಬೋದು. ಫಸ್ಟ್ ಫ್ಲೋರ್ಗೆ ಬಂದು ಮತ್ತೆ ಹಂಗೆ ಮತ್ತೆ ಇನ್ನೊಂದ್ಸರಿ ಮೆಟ್ಲಕ್ಕೆ ಮೇಲೆ ಹೋದರೆ ಮೇಲೆ ಟಾಪ್ಗೆ ಹೋಗ್ಬೋದು. ಟಾಪಲ್ಲಿ ಸಿಂಟ್ಯಾಕ್ ಡ್ರಮ್ಮು ನೀರು ಎಲ್ಲ ಇಟ್ಕೊಳಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇದು ಫಸ್ಟ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ ಮಲ್ಕೋತಾರೆ. ಇಲ್ಲಿ ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಆಚೆ ಬಂದು ಪಟಿಕಿಂದ ಆಚೆ ಬಂದರೆ ಇಲ್ಲಿ ಬಾತ್ರೂಮ್ಗೆ ಟಾಯ್ಲೆಟ್ಗೆ ಮಾಡ್ಕೊಂಡಿದ್ದಾರೆ. ಎಲ್ಲ ಇಲ್ಲ ಮುಗಿಸ್ಕೊಂಡು ಆರಾಮ ರೆಡಿಯಾಗಿ ಬಂದು ಇಲ್ಲಿ ಅಡುಗೆ ಕೆಳಗಡೆ ಬಂದು ಕೆಳಗಡೆ ಇಲ್ಲಿ ಒಳಗಡೆಯಿಂದ ಕೆಳಗಡೆಗೆ ಬರಬೇಕಾದ್ರೆ ಇಲ್ಲಿ ಬಂದು ಇಲ್ಲಿ ಕಿಚನಲ್ಲಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಚಿಕ್ಕದು ಇರೋ ಜಾಗದಲ್ಲೇ ಅವ್ರ ಜೀವನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಒಂದು ಮಗು, ಒಂದು ಗಂಡ ಹೆಂಡತಿ ಒಂದಷ್ಟು ವರ್ಷ ಇದು ಬದುಕಿ ಬಾಳ್ಬೋದು ಸದ್ಯಕ್ಕಂತೂ. ಒಂದು ಹೊಸ ಒಂದು ಗಂಡ ಹೆಂಡತಿ ಸಂಸಾರ ಮಾಡಿದ್ರು ಅಟ್ಲೀಸ್ಟ್ ಒಂದು 10-15 ವರ್ಷ ಅವ್ರಿಗೆ ಜೀವನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಮಕ್ಕಳು ದೊಡ್ಡದಾದ್ಮೇಲೆ ಅವ್ರಿಗೆ ರೂಮ್ ಬೇಕು ಅನ್ನೋ ವ್ಯವಸ್ಥೆ ಬಂದಾಗ ಆವಾಗ ಇದನ್ನು ಚೇಂಜ್ ಮಾಡಬೇಕಷ್ಟೇ ಅವರು. ಸೊ ಸಿಂಪಲ್ಲಾಗಿ ಕಮ್ಮಿ ವೆಚ್ಚದಲ್ಲಿ ಕೇವಲ ಆ ಒಂದು 7ರಿಂದ 8 ಲಕ್ಷದಲ್ಲಿ ಮುಗಿದೋಗಿದೆ ಎಲ್ಲ ಇದು. 7ರಿಂದ 8 ಲಕ್ಷದಲ್ಲಿ ಎಲ್ಲ ಸಿಮೆಂಟ್ ಇಟ್ಟಿಗೆಯಲ್ಲೇ ಕಟ್ಕೊಂಡು ಸಿಂಪಲ್ಲಾಗಿ ಮಾಡ್ಕೊಂಡಿರೋದು ಇವರು. ಹಾಗಾಗಿ ಈ ಥರ ವ್ಯವಸ್ಥೆ ಚಿಕ್ಕದಾಗಿರೋ ಜಮೀನು ಜಾಗ ಇರೋರು, ಸೈಟ್ ಇರೋರು ಈ ಥರ ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ ಅವ್ರಿಗೆ. ನೋಡಿ, ಇದು ಬಂದು ಅಗಲ 22 ಅಡಿ, ಇದು ಒಂದು 12 ಅಡಿ. 12ರಲ್ಲಿ 10 ಇಂಚು ಗೋಡೆ ಹೋದರೆ ಸಿಗೋದೇ 9.4, 8.6 ಆಗಲ್ಲ. ಅದರೊಳಗಡೆ ಈಶಾನ್ಯಕ್ಕೆ ದಾರಿ ಇಟ್ಕೊಂಡು ಇಲ್ಲಿ ಕ್ಲೀನಿಂಗ್ ಇದೆ. ಮೇಲೆ ಒಳಗಡೆ 2+ ಥರ ಸ್ಟೇರ್ ಕೇಸ್ ಇಟ್ಕೊಂಡು ಇಲ್ಲಿ ಫಸ್ಟ್ ಫ್ಲೋರ್ಗೆ ಇಲ್ಲಿ ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಖಾಲಿ ಜಾಗ ಇದೆ, ಇಲ್ಲಿ ಟಿವಿ ಎಲ್ಲ ಇಟ್ಕೊಂಡು ನೋಡ್ಕೊತಾರೆ. ಏನು ಬೇಕಾ ಸಾಮಾನು ಹಾಕ್ಬಿಟ್ಟು ಐಟಮ್ ಎಲ್ಲ ಇಟ್ಕೊಂಬೋದು. ಇನ್ನು ಇಲ್ಲಿ ಫೋಟೋಕ್ಕಿಂತ ಒಳಗಡೆಯಿಂದ ಫೋಟೋಕ್ಕೆ ಆಚೆ ಬಂದರೆ ಇಲ್ಲಿ ಈ ಒಂದು ಖಾಲಿ ಜಾಗದಲ್ಲಿ ಗೋಡೆ ಹಾಕ್ಕೊಂಡು ಬಾಗಿಲು ಇಟ್ಕೊಂಡು ಟಾಯ್ಲೆಟು ಬಾತ್ರೂಮ್ ಮಾಡ್ಕೊಂಡಿದ್ದಾರೆ. ಇನ್ನು ಇಲ್ಲೆಲ್ಲ ನೋಡಿ, ಇದು ಸ್ಟೇರ್ ಕೇಸ್ ಇದೆಯಲ್ಲ, ಮೇಲೆ ಟಾಪ್ಗೆ ಹೋಗೋಕ್ಕೆಲ್ಲ ಇಲ್ಲಿ ಎಲ್ಲ ಸ್ಟೇರ್ ಕೇಸ್ ಇರುತ್ತೆ, ಮೇಲೆ ಟಾಪ್ಗೆ ಹೋಗ್ಬೋದು. ಈ ಥರ ಒಂದು ಚಿಕ್ಕದಾಗಿ ಇರೋ ಜಾಗದಲ್ಲಿ ಯಾವ ರೀತಿ ನಾವು vastu ಪ್ರಕಾರ ಕಟ್ಕೊಬೋದು ಅಂತ ಮಾಡಿದ್ದಾರೆ. ಇದು ನೋಡಿ, ಇದು ಋಷಿಬಾಯ ಭೂತತ್ವದಲ್ಲಿ ಕಟ್ಟಿರೋದು. ಋಷಿಬಾಯ 93 ವರ್ಷ ಆಯುಸ್ಸು ಇದಕ್ಕೆ ಬಂದಿದೆ. ಚಿಕ್ಕದಾಗಿ ಇಲ್ಲಿ ಸಮ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಾಲ್ಕು ಕಡೆ ಪಿಟ್ಟು ಮಾಡ್ಕೊಂಡಿದ್ದಾರೆ. ವಾಯುವ್ಯದಲ್ಲಿ ಪಿಟ್ಟು ಬರ್ಬೋದು ಮಾಡ್ಕೊಂಡಿದ್ದಾರೆ. ಸೊ ಎಲ್ಲ vastu ಪ್ರಕಾರ ಕರೆಕ್ಟಾಗಿ ಮಾಡ್ಕೊಂಡಿದ್ದಾರೆ. ಇದೇ ಇವತ್ತಿನ ಒಂದು ಸಣ್ಣ vastu ವಿಚಾರ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ, ಸಿಂಪಲ್ಲಾಗಿ ಯಾವ ರೀತಿ ಮಾಡ್ಬೋದು ಅಂತ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.